ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ಸರ್, ಹೇಳಿ.
ಸರ್ ನಮಸ್ತೆ.
ಸರ್ ನಮಸ್ತೆ, ಹೇಳಿ.
ಸರ್, ನಮಗೊಂದು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ದಾರೆ, ಗ್ರೇ ಕಲರು Maruti Suzuki WagonR V X I variant.
ಹೌದು ಸರ್, ಹೌದು ಹೌದು ಹೌದು.
ಏನೈತ್ರಿ ಸರ್ ಮಾಡಲು?
ಸರ್, ಎರಡು ಸಾವಿರದ ಹನ್ನೊಂದು, Single Owner.
ಎರಡು ಸಾವಿರದ ಹನ್ನೊಂದು ಮಾಡಲು, ಸಿಂಗಲ್ ಓನರ್ದಾಗೆ ಐತ್ರಿ?
ಹೌದು ಸರ್, ಹೌದು.
ಗಾಡಿ ತೊಗೊಳ್ರಿ ಸೆಕೆಂಡ್ ಓನರ್ ಆಗ್ತಾರೆ.
ಹೌದು ಸರ್, ಹೌದು ಸರ್, ಹೌದು.
ರನ್ನಿಂಗಲ್ಲಿ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರು?
ಸರ್, ಎಪ್ಪತ್ತಾರು ಸಾವಿರ.
ಸರ್, ಎಪ್ಪತ್ತಾರು ಸಾವಿರ ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಹೌದು ಸರ್, ಶೋರೂಮ್ ರೆಕಾರ್ಡೆಡ್.
ಶೋರೂಮಲ್ಲೇ ಸರ್ವಿಸ್ ಮಾಡಿಸಿದ್ದೀರಾ ಪ್ರತಿಯೊಂದು ಕೂಡ?
ಹೌದು ಸರ್, ಹೌದು ಹೌದು ಹೌದು.
ಇನ್ನು ಟೈರ್ ಕಂಡೀಷನ್ ತರ ಯಾವ ಥರ ಇಟ್ಟಿದ್ದೀರಾ? ಫ್ರಂಟು, ಬ್ಯಾಕ್ ಸೈಡ್, ಸ್ಟೆಪ್ನಿ ಇದು ಟೈರು?
ಸರ್, ನಾಲ್ಕು ಟೈರ್ ಫ್ರೆಶ್.
ಹೊಸ ಅಕ್ಷರ ರೀ?
ಹೌದು ಸರ್, ನಾಲ್ಕು ಟೈರ್ ಹೊಸವು.
ಸ್ಟೆಪ್ನಿ ರೀ?
ಸ್ಟೆಪ್ನಿನೂ ಚೆನ್ನಾಗಿದೆ ಸರ್.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿರಿ ಸರ್?
ಸರ್, ಇಂಜಿನ್ ಕಂಡೀಷನ್ ಅಂತೂ ಅಲ್ಟಿಮೇಟು, ಬಾಡಿ ಲೈನು ಸೂಪರ್ ಆಗಿದೆ.
ಇದು ಇಂಜನ್ ಏನು ಕೆಲಸ ಆಗೈತೆ ರೀ ಸರ್ ಆಲ್ರೆಡಿ? ಏನು ಸಿವಿಲ್ ಇಂಜನ್ ಇರೋದಾ?
ಇಲ್ಲ ಸರ್, ಎಪ್ಪತ್ತು ಸಾವಿರ ಎಂಬತ್ತು ಸಾವಿರಕ್ಕೆ ಇಂಜಿನ್ ಕೆಲ್ಸಕ್ಕೆ ಬರಲ್ಲ ಸರ್. ಅವು ನಾಲ್ಕು ಲಕ್ಷ ಓಡಿಸ್ಬೇಕು.
ಓಕೆ, ಇಲ್ಲ ಆ- ಯಾಕಂದರೆ ಇವಾಗ ನೋಡಿರಿ, ರೋಡ್ ಜಂಪಿಗೆ ಏನು ಹೋಗಿ ಹೋಗ್ತಾ ಇರ್ತೀವಲ್ಲ, ಕೆಳಗಡೆ ರೋಡ್ ಜಂಪ್ ಹಾರ್ಸಕ್ಕಾರ ಕೆಳಗಡೆ ಚಂಬೂರು ಹೊಡಿತಲ್ಲ, ಅದು ಹೊಡೆದ್ರೆ ಇಂಜನ್ ಇದು ಆದಂಗೆ ಲೆಕ್ಕ, ಹೌದಲ್ಲ?
ಹೌದು. ಹ್ಞೂ ಹ್ಞೂ ಹೌದಾ?
ಅದಕ್ಕೋಸ್ಕರ ಆ ಥರ ಏನೂ ಪ್ರಾಬ್ಲಮ್ ಇಲ್ಲಲ್ಲ ಅಂತ, ಇಂಜನ್ ಸುಳ್ಳೆ ಇರೋದಾ ಅಂತ ಕೇಳ್ತಾ ಇದ್ದೀನಿ.
ಇಲ್ಲ ಸರ್. ಆ ಥರ ಗೀ ಥರ ಏನಿಲ್ಲ ಸರ್.
ಹ್ಞೂ ಓಕೆ. ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓರಿಜಿನಲ್ ಜಂಪ್ ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಇದೆಯಾ?
ಇಲ್ಲ ಸರ್. ಆ- ಆ ಇಲ್ಲ ಸರ್, ಆ ಥರ ಯಾವೂ ಇಲ್ಲ.
ಪೂರ್ತಿ ನಿಮ್ಮ ಕೈಯಲ್ಲಿ ಮಾತ್ರ ಕ್ಲೀನಾಗಿ ಕ್ಲಿಯರ್ ಐತ್ರಿ?
ಹೌದು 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 ಹೌದು.
ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಇನ್ನೂ ಒಂದು ಒಂಬತ್ತು ವರ್ಷ ವರ್ಷ ಇದೆ ಸರ್ ಇನ್ನೂ ಅದು.
ಏನು ಎಫ್ ಸಿ ರೀ?
ಹ್ಞೂ ಸರ್, ಇನ್ನೊಂದು ವರ್ಷ ಇದೆ.
Okay, insurance?
Insurance ಇನ್ನೂ ಹನ್ನೊಂದು ತಿಂಗಳಿದೆ ಸರ್, ಹತ್ತು ತಿಂಗಳು ಹನ್ನೊಂದು ತಿಂಗಳಿದೆ.
ಹೌದಾ? ಒಟ್ಟಾರೆ ಡಾಕ್ಯುಮೆಂಟ್ಸ್ ಎರಡು ಎಫ್ ಸಿ ಇನ್ಸೂರೆನ್ಸ್ ಕೂಡ ರನ್ನಿಂಗ್ ಇಟ್ಟಿದ್ದೀರಾ?
ರನ್ನಿಂಗ್ ರನ್ನಿಂಗ್ ಇದೆ ಸರ್.
ತಮ್ಮ ಕೈಯಲ್ಲಿ ಮೈಲೇಜ್ ಎಲ್ಲ ಏನು ಬರುತ್ತೆ ಸರ್?
ಸರ್, ಅದು ಆರಾಮ್ಸೆ ಲೋಕಲ್ ಎಲ್ಲ ಹದಿನೆಂಟು ಹತ್ತೊಂಬತ್ತು ಬರ್ತೈತೆ ಸರ್ ಅದು ನಮ್ಮ ಕೈಲಿ ಇವಾಗ.
ಹೌದಾ?
ಲೋಕಲ್ ಹದಿನೆಂಟು ಹತ್ತೊಂಬತ್ತು ಬರ್ ಬರ್ತಾ ಇದೆ. ಹೈವೇಲಿ ಹೋದ್ರೆ ಆರಾಮ ಟ್ವೆಂಟಿ ಟ್ವೆಂಟಿ ಒನ್ ಬರುತ್ತೆ ಸರ್ ಅದು.
ಇನ್ನು ಗಾಡಿ ಒಳಗೆ ಸರ್ ಇಂಟೀರಿಯರು ಫೀಚರ್ಸ್ ಎಲ್ಲ ಏನೇನು ಐತ್ರಿ ವಿ ಎಕ್ಸ್ ಐ ವೇರಿಯಂಟ್ ಆಗಿರೋದ್ರಿಂದ?
ಸರ್, ನಾಲ್ಕು ಪವರ್ ವಿಂಡೋ ಬರುತ್ತೆ, Power Steering ಬರುತ್ತೆ, ಡ್ರೈವರ್ ಹ್ಯಾಂಡ್ ರೆಸ್ಟು, ಆಮೇಲೆ ಮಿರರ್ ಫೋಮು ಪ್ರತಿಯೊಂದು ಇನ್ಸ್ಟಾಲ್ ಮಾಡಿಸಿವಿ ಸರ್.
ಹ್ಞೂ
ಮತ್ತೆ Power Steering, ಪವರ್ ವಿಂಡೋ ಎಲ್ಲ ಬರುತ್ತೆ ಸರ್, ನಾಲ್ಕು ಪವರ್ ವಿಂಡೋನೂ ಬರುತ್ತೆ.
ಓಕೆ, ಇದು ಅಲ್ಲದೆ ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ದೀರಾ?
ಹ್ಞೂ ಸರ್, ಒಂದು Driver hand mirror chrome, spoiler, ಆಮೇಲೆ ಫಾಗ್ ಲ್ಯಾಂಪು.
ಹಾಂ ಹಾಂ okay. ಈ ಸಲ ತಾವು ಎಕ್ಸ್ಟ್ರಾ ಪೇಟೆಡ್ ಮಾಡಿಸಿದ್ದೀರಾ?
ಹಾಂ, ಅಷ್ಟು ಸಪ್ರೇಟ್ ನಾವು ಮಾಡ್ಸೀವಿ ಸರ್.
ಓಕೆ, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ರೇಟು ಎರಡು ಎಪ್ಪತ್ತೈದು ಸರ್.
ಎರಡು ಲಕ್ಷದ
ಎಪ್ಪತ್ತೈದು ಸಾವಿರ.
ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀರಾ?
ಹೌದು ಸರ್, ಹೌದು.
ಓಕೆ, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹನ್ನೊಂದು ಮಾಡಲು, ಸಿಂಗಲ್ ಓನರಲ್ಲಿ ಇರೋದು, ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ.
ಹ್ಞೂ ಸರ್.
ಸರ್, ಎರಡು ಲಕ್ಷದ ಎಪ್ಪತ್ತೈದು ಸಾವಿರಲ್ಲಿ ಇದರಲ್ಲಿ ನೆಗೆಶ್ಬಲ್ ಏನು ಮಾಡಿಕೊಡ್ತೀರಾ ನಮ್ಮ ಕಡೆಯಿಂದ ಬಂದವ್ರಿಗೆ?
ಸರ್, ನಿಮ್ಮ ಕಡೆಯಿಂದ ಬಂದರೆ ಒಂದು ಅರವತ್ತೈದಕ್ಕೆ ಕೊಟ್ಬಿಡ್ತೀನಿ ಸರ್.
ಎರಡು ಲಕ್ಷದ ಅರವತ್ತೈದು ಸಾವಿರ ಕೊಡ್ತೀರಾ ಅಂದರೆ ಹತ್ತು ಸಾವಿರ ರೂಪಾಯಿ ನೆಗೆಶ್ಬಲ್ ಮಾಡಿದ್ರು ಕೂಡ ಎರಡು ಅರವತ್ತೈದು ಕೊಡ್ತೀರಾ?
ಹೌದು. ಹೌದು. ಹೌದು ಸರ್, ಹೌದು.
ಓಕೆ, ಇದೇನು ಫೈನಲ್ ರೇಟ್ ಆಗುತ್ತಾ? ಏನು ಹತ್ತಿರ ಬಂದರೆ ಇದರಲ್ಲಿ ಕೂಡ ಕಡಿಮೆ ಕೊಡೋ ಪ್ರಯತ್ನ ಮಾಡ್ತೀರಾ?
ಏನಿಲ್ಲ ಸರ್, ಅಷ್ಟೇ ಸರ್ ಫೈನಲ್.
ಓಕೆ, ಅಷ್ಟೇ ಅಂತ ಕೊಡಬೇಡಿ, ಯಾಕಂದ್ರೆ ನಮ್ಮ ಕಡೆಯಿಂದ ಬಂದರೆ ಇನ್ನೊಂದು ಐದು ಸಾವಿರ ರೂಪಾಯಿ ಆದ್ರೂ ನೆಗೆಶ್ಬಲ್ ಮಾಡೋಕೆ ಇದು ಮಾಡಿ ಮಾಡಿಕೊಡಿ ಸರ್ ಆದಷ್ಟು.
ಹತ್ರಕ್ಕೆ ಬರಲಿ ಸರ್, ನೋಡೋಣ. ಐದು ಸಾವಿರ ಆಗಲ್ಲ, ಒಂದು ಸಾವಿರ ಎರಡು ಸಾವಿರ ಹೆಚ್ಚು ಕಮ್ಮಿ ಮಾಡಿಕೊಡೋಣ. ಗಾಡಿ ಚೆನ್ನಾಗಿದೆ ಸರ್.
ಓಕೆ ಒಟ್ಟು ಓಕೆ, ಒಟ್ಟಿನಲ್ಲಿ ಸ್ವಲ್ಪ ಡಿಸ್ಕೌಂಟ್ ಮಾಡಿಕೊಡಿ, ದೂರಿಂದ ಬಂದಿರ್ತಾರಲ್ಲ.
ಹ್ಞೂ ಸರ್, ಹ್ಞೂ ಸರ್.
ಅದಕ್ಕೋಸ್ಕರ. ಇದು ಗಾಡಿನಂತ ಲೊಕೇಶನು?
ಸರ್, ಇದು ದಾವಣಗೆರೆ ಡಿಸ್ಟಿಕ್, ಹೊನ್ನಾಳಿ ತಾಲೂಕು.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೇ ಕಾಂಟ್ಯಾಕ್ಟ್ ನಂಬರ್ ಸರ್ ನನ್ನದು.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ರೀ, ನೋಡಿರಿ ಬಂದವ್ರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ sir.
Okay okay
Thank you.
okay sir, okay.